ಇನ್ ಮುಂದೆ ರಾಜ್ಯದಲ್ಲಿ Tippu Jayanti ಆಚರಣೆ ಡೌಟಾ? ಹೀಗೊಂದು ಪ್ರಶ್ನೆ ತಲೆದೋರಿದೆ. ಯಾಕಂದ್ರೆ ಕಾರಣ, ರಾಜ್ಯದಲ್ಲಿ ಶಾಂತಿ ಕದಡೋ ಯಾವುದೇ ನಿರ್ಣಯಗಳನ್ನ ಕೈಗೊಳ್ಳಲ್ಲ ಅಂತ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಮನವಿ ಬೆನ್ನಲ್ಲೇ ಸಿಎಂ ಈ ಹೇಳಿಕೆ ಕೊಟ್ಟಿದ್ದು, ಯದುಕುಲಕ್ಕೆ ತೊಂದರೆ ಕೊಟ್ಟ ವ್ಯಕ್ತಿಯ ಆಚರಣೆ ನಿಲ್ಲಿಸುವಂತೆ ಪ್ರತಾಪ್ ಸಿಂಹ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಮಾಡ್ತಾರೆ. ಪ್ರತಾಪ್ ಸಿಂಹ ಮನವಿಗೆ ಸಕಾರಾತ್ಮಕವಾಗಿ ಮುಖ್ಯಮಂತ್ರಿಗಳು ಸ್ಪಂದನೆಯನ್ನ ವ್ಯಕ್ತಪಡಿಸಿದ್ದಾರಾ ಅನ್ನುವಂತಹ ಪ್ರಶ್ನೆ. ಶಾಂತಿ ಕದಡುವ ನಿರ್ಣಯ ಕೈಗೊಳ್ಳಲ್ಲ ಅಂದ್ರೆ ಅದರ ಅರ್ಥ Tippu Jayanti ಇಲ್ಲ ಅಂತಾನ? Tippu Jayanti ನಡೆಸದಿದ್ರೆ ದೋಸ್ತಿ ಕಾಂಗ್ರೆಸ್ ಸುಮ್ಮನಿರುತ್ತಾ ಅನ್ನುವಂತಹ ಪ್ರಶ್ನೆ. ಯಾವ ಅರ್ಥದಲ್ಲಿ ಮುಖ್ಯಮಂತ್ರಿಗಳು ಹೀಗೆ ಹೇಳಿದ್ದಾರೆ ಅನ್ನೋದಕ್ಕೆ ಈಗ ಚರ್ಚೆ ಎದ್ದಿದೆ.
ಇಂಥ ಸಂದರ್ಭದಲ್ಲಿ ಇಂಥ ಒಂದು ಕಾಂಟ್ರವರ್ಷಿಯಲ್ ಇಶ್ಯೂಗಳ ಬಗ್ಗೆ ನಾನು ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಅದಕ್ಕೆ ನಾವು ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಇವತ್ತು ಯಾವುದೇ ರೀತಿಯ ನಾಡಿನ ಒಂದು ಶಾಂತಿಯನ್ನು ಕದಡತಕ್ಕಂಥದ್ದಕ್ಕೆ ಅವಕಾಶ ಕೊಡದೆ ಇವತ್ತು ಉತ್ತಮ ರೀತಿಯಲ್ಲಿ ನಡೆಸಬೇಕು ಅಂತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ. ಅದರಿಂದ ಅದೆಲ್ಲ ಈಗ ಯಾಕೆ ಮಾತಾಡಿ, ದಸರಾ ಆಚರಣೆ ಮಾಡ್ತಾ ಇದ್ದೇವೆ, ದಸರಾ ಆಚರಣೆ ಮಾಡೋಣ.
ಆಪ್ತವಾಗಿ, ಆಪ್ಯಾಯಮಾನವಾಗಿ, ಬಹಳ ಭಕ್ತಿಯಿಂದ, ಪ್ರೀತಿಯಿಂದ ಗೌರವಿಸೋದು ಅಂತಂದ್ರೆ ಈ ಯದುಕುಲವನ್ನ, ಯದುಕುಲದ ಮಹಾರಾಜರನ್ನ. ಯಾಕಂತಂದ್ರೆ ಮುಂದಿನ ಎಷ್ಟು ತಲೆಮಾರುಗಳು ಬಂದರೂ ಕೂಡ ಶಾಶ್ವತವಾಗಿ ನೆನಪು ಮಾಡಿಕೊಳ್ಳುವಂತಹ ಒಂದು ಕೊಡುಗೆಯನ್ನು ಕೊಡ್ತದೆ ಈ ಭಾಗದಲ್ಲಿ ಕೊಟ್ಟು ಹೋಗಿದ್ದಾರೆ. ಆ ಯದುಕುಲದ ಅಧಿದೇವತೆ ಈ ನಮ್ಮ ಮಹಿಷ ಮರ್ದಿನಿ ಅಂತ ಹೇಳ್ತೀವಿ, ಚಾಮುಂಡೇಶ್ವರಿ. ಮಾನ್ಯ ಮುಖ್ಯಮಂತ್ರಿಯವರು ಅನ್ಯತಾ ಭಾವಿಸಬೇಡಿ. ದಸರಾ ಆರಂಭವಾಗ್ತಾ ಇದೆ. ಸಮಾಜದಲ್ಲಿ ರೋಗ್ ಎಲಿಮೆಂಟ್ಸ್ ಇರ್ತಾರೆ. ಮಹಿಷ ಮರ್ದಿನಿ ಅಂತಂದ್ರೆ, ಮಹಿಷ ಅಂತಂದ್ರೆ ಬಫೆಲೋ, ಅಸುರ ಮಹಿಷ ಡೆಮೋನ್ ಅಂತ ಹೇಳ್ತೀವಿ ನಾವು, ರಾಕ್ಷಸ ಅಂತ ಹೇಳ್ತೀವಿ. ಆ ರಾಕ್ಷಸನನ್ನು ಮರ್ದಿಸಿದವಳೆ ಮಹಿಷ ಮರ್ದಿನಿ. ಅವಳ ದಸರಾವನ್ನು ಇಲ್ಲಿ ಆಚರಣೆ ಮಾಡ್ಲಿಕ್ಕೆ ಒಂದಷ್ಟು ಜನ ಪ್ರಯತ್ನ ಪಟ್ರೆ ಇದನ್ನು ತಡೆಯುವಂತ ಪ್ರಯತ್ನ ಮಾಡ್ಬೇಕೆ ಹೊರತು ಅದಕ್ಕೆಲ್ಲ ಅವಕಾಶ ಮಾಡಿಕೊಡುವಂಥದ್ದು ಖಂಡಿತ ನಮಗೆ ಸರಿ ಕಾಣಿಸ್ತಿಲ್ಲ ಮುಖ್ಯಮಂತ್ರಿಗಳೇ. ಅದನ್ನು ನಿಮ್ಮ ಗಮನಕ್ಕೆ ತರಬೇಕಿತ್ತು. ಇದು ನಮ್ಮ ಭಾವನೆಯ ಪ್ರತೀಕವಾಗಿರ್ತದೆ. ಈ ಭಾವನೆಗಳಿಗೆ ನೋವು ಮಾಡುವಂತಹ ಯಾವುದೇ ಪ್ರಯತ್ನಗಳಾದ್ರೂ ಕೂಡ ಅದನ್ನು ತಡೆಯುವಂಥದ್ದು ಆಳುವ ಪಕ್ಷದ ಅಥವಾ ಸರ್ಕಾರದ ಜವಾಬ್ದಾರಿಯಾಗಿರ್ತದೆ ಅಂತ ನಿಮಗೆ ಬಹಳ ವಿನಮ್ರವಾಗಿ ಹೇಳ್ತಾ, ಇದನ್ನು ಯಾರು ಕೂಡ ಮಾಧ್ಯಮಗಳು ಕೂಡ ಇದು ರಾಜಕಾರಣ ಅಂತ ಭಾವಿಸಬೇಡಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೆಪಿ ನಾಗರಾಜ್. ಕೆಪಿ ನಾಗರಾಜ್, ಮುಖ್ಯಮಂತ್ರಿಗಳ ಮಾತಿನ ಅರ್ಥ ಏನು?
ದಿವ್ಯಾ, ಪರ್ಟಿಕ್ಯುಲರ್ ಆಗಿ ಈ ಏನು ಏನು ಪ್ರತಾಪ್ ಸಿಂಹ ಅವರ ಮಾತಿಗೆ ಮುಖ್ಯಮಂತ್ರಿಗಳು ಸ್ಪಂದಿಸಿದ್ರು ಅನ್ನುವಂತಹ ಅರ್ಥ ಅಲ್ಲ. ಯಾಕಂದ್ರೆ ಅವರು ಸ್ಪಷ್ಟಪಡಿಸ್ತಾರೆ, ನಾನು ಈ ಸಂದರ್ಭದಲ್ಲಿ ಯಾವುದೇ ರೀತಿಯಂತಹ ಕಾಂಟ್ರವರ್ಸಿಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳಿಗೆ ನಾನು ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ, ಆ ನಿರ್ಣಯಗಳನ್ನ ಕೈಗೊಳ್ಳೋದಿಲ್ಲ ಅಂತ. ಆದ್ರೆ ರಾಜ್ಯದ ಶಾಂತಿಯ ವಿಚಾರದಲ್ಲಿ ಸರ್ಕಾರ ತನ್ನದೇ ಆದಂತಹ ನಿಲುವನ್ನು ಹೊಂದಿರುತ್ತೆ. ಶಾಂತಿಯನ್ನ ಕದಡುವಂತಹ ವಿಚಾರದಲ್ಲಿ ನಾವು ಯಾವುದೇ ರೀತಿಯಾದಂತಹ ಪ್ರಯತ್ನಗಳಾದ್ರೆ ಅದನ್ನು ಹತ್ತಿಕ್ತವೆ ಅನ್ನುವಂಥದ್ದು. ಅಲ್ಲಿಗೆ Tippu Jayanti ನಡೆದರೆ ಅದು ಶಾಂತಿಗೆ ಭಂಗನ, ನಡೆಯದಿದ್ದರೆ ಶಾಂತಿಗೆ ಭಂಗನ ಅನ್ನುವಂತಹದ್ದು ಪ್ರಶ್ನೆ. ನಡೆದರೂ ಶಾಂತಿಗೆ ಭಂಗವಾಗುವಂತಹ ಸಾಧ್ಯತೆಗಳಿರುತ್ತೆ, ನಡೆಯದೇ ಇದ್ದರೂ ಕೂಡ ಶಾಂತಿಗೆ ಭಂಗವಾಗುವಂತಹ ಸಾಧ್ಯತೆಗಳಿರ್ತವೆ. ಈ ಕಾರಣಕ್ಕೋಸ್ಕರವಾಗಿ ಅದಕ್ಕೆ ಎರಡು ಮುಖಗಳಿದ್ದಾವೆ ಟಿಪ್ಪು ಜಯಂತಿಗೆ. ಹಾಗಾಗಿ ಮುಖ್ಯಮಂತ್ರಿಗಳ ಈ ಹೇಳಿಕೆಯನ್ನ ಆಧರಿಸಿಯೇ ಇದು ನಿಜಕ್ಕೂ ಕೂಡ ನಿಲ್ಲಿಸಿ ಬಿಡ್ತಾರ Tippu Jayanti ಅನ್ನುವಂಥ ನಿರ್ಣಯಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಜಯಂತಿ ನಿಲ್ಲಿಸುವಂತಿದಂಗೆನೆ ಬೇರೆ ಗುಂಪು ಮತ್ತೊಂದು ಗಲಾಟೆಯನ್ನ ಎದುರಿಸಬಹುದು, ನಿಲ್ಲದೇ ಇದ್ರೆ ಮತ್ತೊಂದು ಗುಂಪು ಗಲಾಟೆಯನ್ನ ಎದುರಿಸುವಂತಹ ಸಾಧ್ಯತೆಗಳಿರ್ತದೆ. ಈ ಕಾರಣಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳ ಈ ಹೇಳಿಕೆಯ ಆಧಾರದ ಮೇಲೆ ಟಿಪ್ಪು ಜಯಂತಿಯ ಭವಿಷ್ಯವನ್ನ ನಿರ್ಧಾರ ಮಾಡೋದಕ್ಕೆ ಕಷ್ಟ ಆಗುತ್ತೆ. Divya.
Thank you K P Nagaraj ನಿಮ್ಮೆಲ್ಲ ಮಾಹಿತಿಗೆ.